ಸಾಂಸ್ಕೃತಿಕ ನಗರಿ ಮೈಸೂರಿನ ಅರಮನೆ ಆವರಣದಲ್ಲಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತ ಪೂರ್ವಭಾವಿ ತಾಲೀಮನ್ನು ನಡೆಸಲಾಗಿದೆ. 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆಯಲ್ಲಿ ಕೇಂದ್ರ ಆಯುಷ್ ಇಲಾಖೆ ಹಾಗೂ ಮೈಸೂರು ಜಿಲ್ಲಾ ಪಂಚಾಯತ್ ಸಂಯುಕ್ತವಾಗಿ ಅರಮನೆ ಮುಂಭಾಗ ಏರ್ಪಡಿಸಿದ್ದ ಪೂರ್ವಭಾವಿ ಯೋಗ ಅಭ್ಯಾಸಕ್ಕೆ ನೂರಾರು ಯೋಗಪಟುಗಳು ವಿವಿಧ ಯೋಗಾಸನ ಮಾಡುವ ಮುಖಾಂತರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ಇನ್ನು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆಯಲ್ಲಿ ಇಂದು ಪೂರ್ವಭಾವಿಯಾಗಿ ಯೋಗ ಆಯುಷ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಪೂರ್ವಭಾವಿ ಯೋಗ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ದಿನದಂದು ಇದೇ ಅರಮನೆ ಆವರಣದಲ್ಲಿ ಯೋಗ ದಿನಾಚರಣೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಯಶಸ್ವಿಗೊಳಿಸುವುದೇ ಈ ಕಾರ್ಯಕ್ರಮಗಳ ಮೂಲ ಉದ್ದೇಶವಾಗಿದೆ. ಈ ಕಾರ್ಯಕ್ರಮವು ಯೋಗ ಸಂಸ್ಥೆಗಳ ನೆರವಿನಿಂದ ಯಶಸ್ವಿಯಾಗಿ ನಡೆಯುತ್ತಿದೆ ಎಂದು ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ರೇಣುಕಾದೇವಿ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ.
ದೀರ್ಘವಾಗಿ ಉಸಿರನ್ನು ತಗೊಳ್ಳಿ.
ನಾವು ಇವತ್ತು ಒಂದು ಮೇನ್ ಇವೆಂಟ್ 21ನೇ ತಾರೀಕು ಜೂನ್ ಶನಿವಾರ ಇಂಟರ್ನ್ಯಾಷನಲ್ ಯೋಗ ಡೇ, 11ನೇ ಇಂಟರ್ನ್ಯಾಷನಲ್ ಯೋಗ ಡೇ ಆಚರಿಸ್ತಿದ್ದೀವಿ. ಅದರ ಪೂರ್ವಭಾವಿಯಾಗಿ ಸಿದ್ಧತೆಯಾಗಿ ಇವತ್ತು ರಿಹರ್ಸಲ್ ಮಾಡ್ತಾ ಇದ್ದೀವಿ ಅರಮನೆ ಆವರಣದಲ್ಲಿ.
ಅಥವಾ
ಇಲ್ಲಿ ಸುಮಾರು 3000ದಿಂದ 4000 ಜನ ಸೇರಿದ್ದಾರೆ.
ಸಹಜವಾದ ಉಸಿರಾಟ.
ಈ ಒಂದು ರಿಹರ್ಸಲ್ಗೆ ನಮ್ಮ ಆಯುಷ್ ಇಲಾಖೆ ವತಿಯಿಂದ ಮತ್ತು ಜಿಲ್ಲಾಡಳಿತ ವತಿಯಿಂದ ಮತ್ತು ಜಿಲ್ಲಾ ಶಿಕ್ಷಣ ಸಂಸ್ಥೆಗಳಿಂದ ಮತ್ತು ನಮ್ಮ ಮೈಸೂರಿನ ಎಲ್ಲ ಯೋಗ ಬಂಧುಗಳು, ಯೋಗ ಸಂಸ್ಥೆಗಳ ಮುಖ್ಯಸ್ಥರುಗಳು ನಮ್ಮ ಈ ಒಂದು ಎಫರ್ಟ್ಗೆ ಕಾರಣ ಆಗಿದ್ದಾರೆ.
ದೇಹದಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳನ್ನು ಗಮನಿಸ್ತಾ ಇರಿ. ತಕ್ಷಣಕ್ಕೆ ನಮಗೆ ಉಸಿರಾಟದ ಅವಶ್ಯಕತೆ ಕಂಡು ಬರೋದಿಲ್ಲ. ಸಾಕಷ್ಟು ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಆಮ್ಲಜನಕ ಸರಬರಾಜಾಗಿರುತ್ತೆ. ಆ ಸ್ಥಿತಿಯನ್ನು ಗಮನಿಸಿ.
ಇವರೆಲ್ಲರೂ ಕೂಡ ಈ ಒಂದು ದಿನದ ಒಂದು ಪೂರ್ವಭಾವಿಯಾಗಿ ಒಂದು ರಿಹರ್ಸಲ್ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ.
ಈ ಕ್ರಿಯೆಯಿಂದ ತಲೆಬುರುಡೆ, ಮೂಗಿನ ದ್ವಾರಗಳು, ಉಸಿರಾಟದ ನಾಳಗಳು ಶುದ್ಧಿಯಾಗುತ್ತವೆ.
ಈ ದಿನ ನಾವು ಅವತ್ತಿನ ಇಂಟರ್ನ್ಯಾಷನಲ್ ಯೋಗ ದಿನದಿಂದ ಪ್ರಾಕ್ಟೀಸ್ ಮಾಡುವಂಥದ್ದು ಕಾಮನ್ ಯೋಗ ಪ್ರೋಟೋಕಾಲ್ನ ನಾವು ಅಭ್ಯಾಸ ಮಾಡಿಸ್ತಾ ಇದ್ದೇವೆ.
ಶ್ವಾಸಕೋಶದ ಕಫವನ್ನು ಹೊರಹಾಕಿ ಅಸ್ತಮಾ ಕಾಯಿಲೆಯನ್ನು ಶಮನಗೊಳಿಸಲು ಇದು ತುಂಬಾ ಉಪಯುಕ್ತವಾದ ಪ್ರಾಣಾಯಾಮ.
ಈ ಒಂದು ಮೈಸೂರು ಯೋಗ ನಗರಿ ಆಗಿರೋದ್ರಿಂದ ಈ ಒಂದು ಪ್ರಖ್ಯಾತಿ ಈಗಾಗಲೇ ನಮ್ಮ ಗಿನ್ನಿಸ್ ರೆಕಾರ್ಡ್ ಕೂಡ ಆಗಿದೆ.
ಮುಂದಿನ ಪ್ರಾಣಾಯಾಮ ನಾಡಿ ಶೋಧನ. ನಾಡಿ ಶೋಧನ ಕ್ರಿಯೆಯು ಬಹುತೇಕ ಅನುಲೋಮ ವಿಲೋಮದ ಮುಂದುವರೆದ ಭಾಗವಾಗಿದೆ.
ಈ ಒಂದು ಯೋಗ ಅಭ್ಯಾಸದಿಂದ ಆರೋಗ್ಯವನ್ನು ಕಾಪಾಡ್ಕೊಂಡು ಬರಲು ಕಾರಣವಾಗಿದೆ. ಈ ಒಂದು ಮಾತು ಹೇಳಿ ಮುಗಿಸ್ತಾ ಇದ್ದೇನೆ.
ಎಡಹಸ್ತವನ್ನ ಚಿನ್ಮುದ್ರೆ ಎಡಮಂಡಿಯ ಮೇಲೆ, ಬಲಹಸ್ತವನ್ನ ನಾಸಿಕಾಗ್ರ ಮುದ್ರೆ, ತೋಳ್ಬೆರಳು ಹಾಗೂ ಮಧ್ಯದ ಬೆರಳನ್ನು ಮಡಚಿ ಉಳಿದ ಬೆರಳುಗಳನ್ನು ಹೊರಚಾಚಿ, ಹೆಬ್ಬೆರಳಿನಿಂದ ಬಲಬಳ್ಳೆಯನ್ನು ಮುಚ್ಚಿ
ಮತ್ತು 21ನೇ ತಾರೀಕು ಏನು ಬರೋ ಶನಿವಾರ ಇದೆ, ಅಂತಾರಾಷ್ಟ್ರೀಯ 11ನೇ ಯೋಗ ದಿನಾಚರಣೆಗೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮೈಸೂರು ನಾಗರಿಕರಿಗೆ ಸುಮಾರು ಒಂದು 15,000 ಪ್ಲಸ್ ಜನ ಸೇರುತ್ತಾರೆ ಅನ್ನೋ ಒಂದು ಭರವಸೆ ಆಗಿದೆ. Thank you.
ನಿಧಾನ.
ಯೋಗ ಆರೋಗ್ಯವಾಗಿರಲು ಒಂದು ಸಾಧನವಾಗಿದೆ. ಎಲ್ಲರೂ ಯೋಗವನ್ನು ಮಾಡಿದರೆ ತಮ್ಮ ಆರೋಗ್ಯವನ್ನು ತಾವೇ ಕಾಪಾಡಿಕೊಳ್ಳಲು ಸಾಧ್ಯ. ನಾನು ಅಂಧ ವಿದ್ಯಾರ್ಥಿ ಆಗಿದ್ದರೂ ಯೋಗ ಅಭ್ಯಾಸದಲ್ಲಿ ತೊಡಗಿಕೊಂಡಿದ್ದೇನೆ ಎಂದು ಅಂಧ ವಿದ್ಯಾರ್ಥಿ ಪೃಥ್ವಿರಾಜ್ ತಿಳಿಸಿದ್ದಾರೆ. ಮಹಿಳೆಯರು ಹೆಚ್ಚು ಯೋಗ ಅಭ್ಯಾಸದಲ್ಲಿ ತೊಡಗಿಕೊಂಡರೆ ಅವರು ದಿನನಿತ್ಯದ ಕೆಲಸ ಕಾರ್ಯಗಳಿಗೆ ಅನುಕೂಲಕರವಾಗಲಿದೆ ಹಾಗೂ ಋತುಮಾನದಲ್ಲಿ ಯಾವುದೇ ರೀತಿಯ ತೊಂದರೆಯಾಗುವುದಿಲ್ಲ ಎಂದು ಯೋಗಪಟು ಶಿಲ್ಪಾ ಎಂಎಸ್ ತಿಳಿಸಿದರು.
6 ಓ ಕ್ಲಾಕಿಗೆ ಎಲ್ಲರಿಗೂ ಇಲ್ಲಿ ರಿಹರ್ಸಲ್ ಇರೋದ್ರಿಂದ 6 ಗಂಟೆಗೆ ಎಲ್ಲರೂ ಇಲ್ಲಿ ಬಂದು ಸೇರಬೇಕು ಅನ್ನೋದಿತ್ತು.
ಸೊ ಯೋಗ ಸಂಸ್ಥೆಗಳ ಅಧ್ಯಕ್ಷತೆಯಿಂದ ಇಲ್ಲಿ ಸರ್ ಎಲ್ಲರೂ ತಗೊಂಡು ನಮ್ಮ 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 ನಾವು MV ಯೋಗ ಇಂದ ಬಂದಿದ್ದೀವಿ. ಮೈಸೂರಲ್ಲೇ ಇರೋದು, ವಿಜಯನಗರ್ ಸೆಕೆಂಡ್ ಸ್ಟೇಜಲ್ಲಿ ಇದೆ. MV ಯೋಗಾಸಿಂದ ನಾವೆಲ್ಲ ನಮ್ಮ ಒಂದು ತಂಡ ಬಂದಿದೆ. ರಿಹರ್ಸಲ್ ಬಂದು ಅಂತಾರಾಷ್ಟ್ರೀಯ ಯೋಗ 21ನೇ ತಾರೀಕು ಶನಿವಾರ ಇರೋದ್ರಿಂದ ಅದಕ್ಕೆ ಒಂದು ಹೇಗೆ ಅಂದರೆ, ಈಗ ಕೆಲವರು ಮಾಡದೇ ಇರೋರು ಬಂದು ಜಾಯ್ನ್ ಆಗಿದ್ದಾರೆ, ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡೋರು ಜಾಯ್ನ್ ಆಗಿದ್ದಾರೆ. ಸೊ ಎಲ್ಲರಿಗೂ ಒಂದು ಪ್ರೋಟೋಕಾಲ್ ಅಂತ ಕೊಟ್ಟಿದ್ದಾರೆ, ಅವತ್ತಿನ ದಿನಕ್ಕೆ ಏನು ಮಾಡಬೇಕು ಅಂತ. ಅದನ್ನು ಈ ಥರನೇ ಮಾಡಬೇಕು ಅಂತ ಒಂದು ರಿಹರ್ಸಲ್ ಅಂದರೆ ಇವತ್ತು ಎಲ್ಲರಿಗೂ ಹೇಳಿ ಅಭ್ಯಾಸ ಮಾಡಿಸಿದ್ದಾರೆ. ಅದನ್ನು ಇನ್ನೂ ಒಂದು ವಾರ ಎಲ್ಲರೂ ನೋಡಿಕೊಂಡು ಮತ್ತು ಅಕ್ಕಪಕ್ಕ ಯಾರಿಗೆಲ್ಲ ತಲುಪ್ಸೋಕ್ಕೆ ಸಾಧ್ಯನೋ ಎಲ್ಲರಿಗೂ ತಲುಪಿಸಿ ಅವತ್ತಿನ ದಿನಕ್ಕೆ ಜಾಸ್ತಿ ಜನನ ಸೇರಿಸೋ ಅಂತ ಒಂದು ಯೋಜನೆ ಇದೆ. ಮಾಡ್ತಿರೋರು ಮಸ್ಟ್ ಆ್ಯಂಡ್ should join ಆಗ್ತಾರೆ. ಮಾಡಿಲ್ಲದೆ ಇರೋರ್ಗೂ ಕೂಡ ಒಂದು ಇನ್ಸ್ಪಿರೇಷನ್. 21ನೇ ತಾರೀಕು ಯೋಗ ದಿನಾಚರಣೆ ಇದೆ, ಇಂಟರ್ನ್ಯಾಷನಲ್ ಯೋಗ ದಿನಾಚರಣೆ. ಇಲ್ಲಿ ಈಗ ಆಲ್ರೆಡಿ ಅಭ್ಯಾಸ ಆಗ್ತಿದೆ ಅಂತ ಅವರು ಕೂಡ ಮನವರಿಕೆ ಮಾಡ್ಕೊಂಡು ಬರ್ತಾರೆ ಅನ್ನೋದಕ್ಕೆ ಒಂದು ಇದೊಂದು ಇದು. ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಇವತ್ತು ಏನೆಲ್ಲ ಬರ್ಬೇಕು ಅಂದ್ಕೊಂಡ್ವಿ, ಎಲ್ಲರೂ ಬಂದು ಜಾಯ್ನ್ ಆಗಿದ್ದಾರೆ. ಚೆನ್ನಾಗಿ ನಡೀತಿದೆ, ಇವತ್ತು ನಡೆದಿದೆ.
ಮೇಡಮ್, ಈಗ ರಿಹರ್ಸಲ್ಗೆ ಎಲ್ಲರಿಂದ ಸಹಕಾರ ಹೇಗೆ ಸಿಕ್ಕಿದೆ?
ಚೆನ್ನಾಗಿತ್ತು ಸರ್. ಚಿಕ್ಕ ಮಕ್ಕಳಿಂದ ಹಿಡಿದು ನೀವು ನೋಡ್ಬೋದು, ಇಲ್ಲಿ ತುಂಬ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರು ಕೂಡ ಬಂದಿದ್ದಾರೆ. ಇವತ್ತು 6 ಗಂಟೆ ಅಂದರೆ 5:45ರಿಂದನೇ ಬಂದು ಹಸಿನರಾಗಿ ಇಲ್ಲಿ ಅಭ್ಯಾಸನ ಚೆನ್ನಾಗಿ ಮಾಡಿದ್ದಾರೆ. ಚಿಕ್ಕ ಮಕ್ಕಳು ಕೂಡ ಮಾಡಿದ್ದಾರೆ ಅಂದರೆ ವಯಸ್ಸಾಗಿರೋರು ಕೂಡ ಏನು ಹೇಳ್ಕೊಟ್ರು ಅದನ್ನು ನೀಟಾಗಿ ಮಾಡಿದ್ದಾರೆ ಸರ್. ನನ್ನ ಹೆಸರು ಚಾಂದಿನಿ. Thank you.
My name is Prithviraj. I am from Tilak Nagar School. I am actually blind because from when I went to LKG, from then also I am blind. Here I came to do yoga. It was very nice. This yoga is for Yoga Day, International Yoga Day on 21 June. I felt very happy and thank you.
ನಿನ್ನ ಹೆಸರು ಹೇಳಪ್ಪ.
My name is Prithviraj.
Okay.